Welcome back to my YouTube channel. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಹಾಗೆ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಕೈಂಡ್ಲಿ ಸಬ್ಸ್ಕ್ರೈಬ್ ಅವರ್ ಚಾನಲ್. ಹಾಗೆ ಈ ಆರ್ಟಿಕಲ್ನ ಬಗ್ಗೆ ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಶೀರ್ಷಿಕೆ: ಅಪಾಯಕಾರಿ ಹೊಗಳು ಭಟರು. ಕಾಲೇಜಲ್ಲಿ ಪದವಿ ವ್ಯಾಸಂಗ ಮಾಡುತ್ತಿದ್ದಾಗ ಯಾವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದರೋ ಆ ಎಲ್ಲ ಸ್ಪರ್ಧೆಗಳಲ್ಲೂ ಕಾರ್ಯಕ್ರಮಗಳಲ್ಲೂ ತಪ್ಪದೆ ಭಾಗವಹಿಸುತ್ತಿದ್ದೆ. ಅದಕ್ಕೆ ತಕ್ಕಂತೆ ಬಹುಮಾನಗಳನ್ನು ಕೂಡ ಪಡೆಯುತ್ತಿದ್ದೆ. ಆಗ ಸಹಜವಾಗಿ ಆತ್ಮೀಯರ ಕಡೆಯಿಂದ ಶ್ಲಾಘನೆ ಸಾಲು ಸಾಲಾಗಿ ಬರುತ್ತಿದ್ದವು. ಆ ಎಲ್ಲ ಹೊಗಳಿಕೆಯ ಮಾತುಗಳನ್ನು ಕೂಡ ನಾನು ಅಷ್ಟೊಂದು ಗಂಭೀರವಾಗಿ ತೆಗೆದುಕೊಳ್ಳುತ್ತಲೇ ಇರಲಿಲ್ಲ. ನಕ್ಕು ಸುಮ್ಮನಾಗಿ ಬಿಡುತ್ತಿದ್ದೆ. ಇಲ್ಲದಿದ್ದಲ್ಲಿ ವಿಷಯಾಂತರಗೊಳಿಸಿ ಮಾತನ್ನ ಬೇರೆ ಕಡೆಗೆ ತಿರುಗಿಸಿ ಬಿಡುತ್ತಿದ್ದೆ. ಆಗೆಲ್ಲ ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸಿ ಬಿಡುವರಯ್ಯ ಎಂಬ ವಚನದ ಮಾತುಗಳೇ ಸ್ಮೃತಿಯಲ್ಲಿ ಗಿರಕಿ ಹೊಡೆಯುತ್ತಿದ್ದವು. ನಿಜ ಹೇಳಬೇಕೆಂದರೆ ಯಾರಾದರೂ ಅತಿಯಾಗಿ ಹೊಗಳುತ್ತಿದ್ದಾರೆ ಅಥವಾ ಶ್ಲಾಘಿಸುತ್ತಿದ್ದಾರೆ ಎಂದಾಗ ನನಗೆ ಖುಷಿಯಾಗುವುದಕ್ಕಿಂತಲೂ ಹೆಚ್ಚಾಗಿ ಅಂಜಿಕೆಯಾಗುತ್ತಿತ್ತು. ಹೊಗಳಿ ಹೊಗಳಿ ಅಟ್ಟಕ್ಕೆ ಏರಿಸಿ ಎಲ್ಲಿ ಬೀಳಿಸಿ ಬಿಡುವರು ಎಂದು. ಅದಕ್ಕಾಗಿಯೇ ಯಾವತ್ತೂ ಹೊಗಳಿಕೆಯ ಮಾತುಗಳಿಗೆ ಬಹಳ ಬೇಗನೆ ಮರುಳಾಗಿ ಉಬ್ಬಿ ಬಿಡಬಾರದು. ನೆನಪಿರಲಿ, ಗಾಳಿ ತುಂಬಿ ಊದಿಕೊಂಡ ಬಲೂನ್ಗಳಿಗೆ ಹೆಚ್ಚಿನ ಆಯಸ್ಸು ಇರುವುದಿಲ್ಲ. ಜೀವನದಲ್ಲಿ ತೆಗಳುವವರನ್ನಾದರೂ ನಂಬಬಹುದು, ಆದರೆ ಈ ಹೊಗಳು ಭಟರು ಎಂದಿಗೂ ಅಪಾಯಕಾರಿಗಳೇ. ತೆಗಳುವವರು ಒಂದು ರೀತಿಯಲ್ಲಿ ಹಾಗಲಕಾಯಿಗಳ ಹಾಗೆ. ಆಡುವ ಮಾತು ಕಹಿಯಿಂದ ರುಚಿಯದೇ ಇರಬಹುದು, ಆದರೆ ಬದುಕಿಗೆ ಅಂತಹ ಮಾತುಗಳು ಬಹಳ ಮುಖ್ಯ, ಆರೋಗ್ಯಕರ. ಯಾಕೆಂದರೆ ಅದರಲ್ಲಿ ಔಷಧೀಯ ಗುಣಗಳಿವೆ. ಆದರೆ ಈ ಹೊಗಳುವವರು ಸಿಹಿ ತಿಂಡಿಗಳ ಹಾಗೆ. ಆಡುವ ಮಾತು ಬಹಳ ಬೇಗನೆ ನಾಲಗೆಗೆ ರುಚಿಸಿ ಬಿಡುತ್ತದೆ. ಇನ್ನಷ್ಟು ಬೇಕು, ಮತ್ತಷ್ಟು ಬೇಕು, ಮಗದಷ್ಟು ಬೇಕು ಅನಿಸುತ್ತದೆ. ಆದರೆ ಆರೋಗ್ಯಕರವಲ್ಲ. ಯಾಕೆಂದರೆ ನಮ್ಮ ಜೀವನದ ಹಿತಶತ್ರುಗಳೇ ಈ ಹೊಗಳು ಭಟರು. ನಮ್ಮ ಬೆಂಬಲಿಗರ ಹಾಗೆಯೇ ಕಾಣುತ್ತಾರೆ, ಆದರೆ ನಿಜವಾದ ಆಪ್ತರಲ್ಲ. ಅವರ ಹೊಗಳಿಕೆಗೆ ಮರುಳಾಗಿ ಉಬ್ಬಿ ಹೋದರೆ ಪಟ್ ಎಂದು ಬಲೂನ್ನಂತೆ ಜೀವನದಲ್ಲಿ ಒಡೆದು ಹೋಗುವ ಸಂಭವ ಸಾಧ್ಯತೆಗಳು ಬಹಳ ಹೆಚ್ಚು. ಹಾಗಾಗಿ ಬದುಕಿದರೆ ಸೂರ್ಯನಂತೆ ಬದುಕಬೇಕು. ಆತ ಹೊಗಳಿಕೆಗೆ ಹಿಗ್ಗುವುದೂ ಇಲ್ಲ, ತೆಗಳಿಕೆಗೆ ಕುಗ್ಗುವುದೂ ಇಲ್ಲ. ತನ್ನ ಪಾಡಿಗೆ ತಾನು ಜಗ ಬೆಳಗುವ ಕಾಯಕವನ್ನ ಮುಂದುವರಿಸುತ್ತಾ ಹೋಗುತ್ತಾನೆ.
ಜನರು ಬಿಸಿಲು ಬಂತೆಂದು ಬೈದರು, ಬಿಸಿಲೇ ಇಲ್ಲ ಎಂದು ಜಡಿದರು, ಅದಾವುದಕ್ಕೂ ಅವನು ತಲೆ ಕೆಡಿಸಿಕೊಳ್ಳುವುದೇ ಇಲ್ಲ. ಹಾಗೆಂದ ಮಾತ್ರಕ್ಕೆ ನಾವು ಕೂಡ ಸೂರ್ಯನಂತೆ ಬದುಕು ಮುನ್ನಡೆಸಬೇಕು ಎಂಬುದು ಕಷ್ಟದ ಮಾತು. ಆದರೆ ಅವನ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಏನೂ ದೊಡ್ಡ ವಿಷಯವಲ್ಲ. ಹೊಗಳಿಕೆಯ ಮಾತುಗಳಿಗೆ ಜಾಸ್ತಿ ಉಬ್ಬದೆ, ತೆಗಳಿಕೆಯ ಮಾತುಗಳಿಗೆ ತಗ್ಗದೆ, ನಕಾರಾತ್ಮಕ ಸಕಾರಾತ್ಮಕ ಎರಡನ್ನೂ ಸಮವಾಗಿ ತೆಗೆದುಕೊಂಡು ಬದುಕು ನಡೆಸಿಕೊಂಡು ಹೋದರೆ ಅಷ್ಟೇ ಸಾಕು ನೆಮ್ಮದಿಯ ಜೀವನಕ್ಕೆ. ಶುಭಂ. ಎಷ್ಟು ನಿಜ ಅಲ್ವಾ ಈ ಆರ್ಟಿಕಲ್ನ ಮಹತ್ವ. ನಾವು ಈಗ ನಮ್ಮನ್ನು ಯಾರು ಅತಿಯಾಗಿ ಹೊಗಳ್ತಾರೋ, ಫಾರ್ ಎಕ್ಸಾಂಪಲ್, ನಿಮ್ಮ ಕಣ್ಣು ಚೆನ್ನಾಗಿದೆ, ನೀವು ತುಂಬ ಚೆನ್ನಾಗಿ ನಗ್ತೀರಾ, ನಿಮ್ಮ ಕೂದಲು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಭಾಷಣ ಮಾಡ್ತೀರಾ ನೀವು, ಎಷ್ಟು ಚೆನ್ನಾಗಿ ಬರಿತೀರಾ ನೀವು, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ನೀವು, ಎಷ್ಟು ಚೆನ್ನಾಗಿ ಹಾಡ್ತೀರಾ ನೀವು, ಈ ಎಲ್ಲ ಹೊಗಳಿಕೆಯ ಮಾತುಗಳಿಗೆ ನಾವು ಓಹ್ ನನ್ನನ್ನು ಹೊಗಳಿದ್ರು ಖುಷಿ ಆಗ್ತಿದೆ ಅಂತ ಹೇಳಿ ಉಬ್ಬಿ ಬಿಡ್ತೀವಿ, ಹೇಗೆ ಪೂರಿ ಉಬ್ಬಿದ ಹಾಗೆ. ಆದರೆ ಒಂದು ಮಾತು ನೆನಪಿಟ್ಕೊಳ್ಳಿ, ಎಲ್ಲರೂ ಕೂಡ ಮನಸ್ಸಿನಿಂದ ಒಳ್ಳೆಯವರೇ ಆಗಿರೋದಿಲ್ಲ. ಮನುಷ್ಯ ಅಂದಮೇಲೆ ಅವನ ಮನಸ್ಸಿನಲ್ಲೊಂದು ಅಸೂಯೆ, ಹೊಟ್ಟೆ ಕಿಚ್ಚು ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹಾಗೊಂದು ವೇಳೆ ಇಲ್ಲ ಅಂತ ಹೇಳಿದರೆ ದೇವಸ್ಥಾನದಲ್ಲಿ ಅವನನ್ನೇ ಕರ್ಕೊಂಡು ಹೋಗಿ ಕೂರಿಸ್ತಿದ್ರು ಅಲ್ವಾ? ಹಾಗಾಗಿ ಹೆಚ್ಚು ಈ ಹೊಗಳಿಕೆಯ ಮಾತುಗಳಿಗೆ ತಲೆ ಕೆಡಿಸ್ಕೊಳ್ಳೋಕೇನೆ ಹೋಗಬೇಡಿ, ರಿಯಾಕ್ಟೇ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಅದು ಅದರಿಂದ ಅಪಾಯನೇ ಜಾಸ್ತಿ ನಮಗೆ. ಅದೇ ಯಾರಾದರೂ ಏನಾದರೂ ನೀನೇನು ಹಾಗೆ ಮಾತಾಡ್ತೀಯ, ನೀನು ಹಾಗೆ ಮಾತಾಡಬಾರ್ದು, ನಂಗೆ ಇಷ್ಟ ಆಗಲಿಲ್ಲ, ಇದೇನು ನಿಂದು, ಆ ರೀತಿ ಹೇಳಿದರೆ ನಾವು ರಿಯಾಕ್ಟ್ ಮಾಡೋದು ಜಾಸ್ತಿ. ಯಾಕಂದರೆ ನಮಗೆ ತಕ್ಷಣಕ್ಕೆ ಕೋಪ ಬಂದುಬಿಡುತ್ತೆ. ಆದರೆ ಕೋಪದ ಕೈಗೆ ಬುದ್ಧಿ ಕೊಡದೆ ಓ ಹೌದಾ ಸರಿ ಅಂತ ಹೇಳಿ ಅದನ್ನು ಅಲ್ಲಿಗೆ ಸ್ಲಾಟ್ ಔಟ್ ಮಾಡ್ಕೊಂಡು ಬಿಡಿ. ಯಾಕಂದರೆ ಆ ಆ ಮಾತುಗಳ ಹಿಂದೆ ನಿಜವಾಗ್ಲೂ ಒಳ್ಳೆಯದಿರುತ್ತೆ. ಹಾಗಾಗಿ ಹೊಗಳಿಕೆಯ ಮಾತುಗಳಿಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲೇಬೇಡಿ. ಯಾರು ಹೊಗಳಿದ್ರು ಯಾರು ತೆಗಳಿದ್ರು ದಿನ ಹೋಗಿ ಹೋಗುತ್ತಲ್ವಾ? ಅದನ್ನೆಲ್ಲ ಬಿಟ್ಟಾಕಿ ನಿಮ್ಮ ಜೀವನದ ಕಡೆ ನೀವು ಗಮನ ಕೊಡಿ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.